ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹಾಗೂ congress ಜಿಲ್ಲಾಧ್ಯಕ್ಷ ಎಚ್ಪಿ ಮಂಜಪ್ಪ ನಡುವಿನ ಸಂಘರ್ಷ ಮುಗಿಯುವ ಲಕ್ಷಣ ಕಾಣುತ್ತಿಲ್ಲ. ಇಷ್ಟು ದಿನ ಒಬ್ಬರ ಮೇಲೊಬ್ಬರು ವಾಕ್ಸಮರ ನಡೆಸುತ್ತಿದ್ದರು. ಆದರೆ ಇದೀಗ ಒಬ್ಬರಿಗೊಬ್ಬರು ದೂರು ಪ್ರತಿದೂರು ನೀಡುವ ಹಂತಕ್ಕೆ ಬಂದು ತಲುಪಿದ್ದಾರೆ. ಹೌದು, congress ಜಿಲ್ಲಾಧ್ಯಕ್ಷ ಎಚ್ಪಿ ಮಂಜಪ್ಪ ನನ್ನನ್ನು ಅವಾಚ್ಯ ಪದಗಳಿಂದ ನಿಂದಿಸಿ ಕೊಲೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಆರೋಪಿಸಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೊನ್ನಾಳಿ ಪೊಲೀಸ್ ಠಾಣೆ ಮುಂದೆ ಎಚ್ಪಿ ಮಂಜಪ್ಪ ಅವರನ್ನು ಬಂಧಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ನಂತರ ಡಿವೈಎಸ್ಪಿಗೆ ದೂರು ಸಲ್ಲಿಸಿದರು. ಇದರ ಬೆನ್ನಲ್ಲೇ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ನನ್ನ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡುವ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೊಲೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು congress ಜಿಲ್ಲಾಧ್ಯಕ್ಷ ಎಚ್ಪಿ ಮಂಜಪ್ಪ ಆರೋಪಿಸಿ ರೇಣುಕಾಚಾರ್ಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಜೊತೆಗೆ ಅವರನ್ನು ಬಂಧಿಸಬೇಕೆಂದು ಆಗ್ರಹಿಸಿ ಜಿಲ್ಲಾ congress ನೇತೃತ್ವದಲ್ಲಿ Davanagere ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಿದರು. ಈ ಮೂಲಕ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹಾಗೂ congress ಜಿಲ್ಲಾಧ್ಯಕ್ಷ ಎಚ್ಪಿ ಮಂಜಪ್ಪ ಪರಸ್ಪರ ದೂರು ಪ್ರತಿದೂರುಗಳನ್ನು ದಾಖಲಿಸಿದ್ದು, ಇಬ್ಬರ ನಡುವಿನ ಸಂಘರ್ಷ ಇನ್ನೂ ಎಲ್ಲಿಗೆ ಹೋಗಿ ಮುಟ್ಟಲಿದೆ ಎಂದು ಕಾದು ನೋಡಬೇಕಾಗಿದೆ.
ನಮ್ಮ ಹಕ್ಕು, ಎಂಪಿಆರ್ ನಮ್ಮ ಹಕ್ಕು, ಎಂಪಿಆರ್ ನಮ್ಮ ಹೆಮ್ಮೆ. ಭಾರತ್ ಮಾತಾ ಕಿ. ಜನಪರ ಹೋರಾಟಗಾರರು ಎಂಪಿ ರೇಣುಕಾಚಾರ್ಯ ಅವರಿಗೆ ಭಾರತ್ ಮಾತಾ ಕಿ. ಭ್ರಷ್ಟ congress ಸರ್ಕಾರಕ್ಕೆ.
ಆ ಸಂದರ್ಭದಲ್ಲಿ ಸಲೀಂ ಅಹಮದ್ರವರು ನಮಗೆ ಸ್ಪಷ್ಟವಾದ ಭರವಸೆ, ಅವತ್ತು ರಜೆ ಇದ್ದು ಸಹ 3 ಗಂಟೆಗೆ ಮುಖ್ಯಮಂತ್ರಿಗಳು ಸಭೆಯಲ್ಲಿ ಸಹ ಭಾಗವಹಿಸಿ ಬಂದು ನಮ್ಮನ್ನ ಮನವಿ, ನಮ್ಮ ಕೇಸನ್ನ ಅಂದ್ರೆ FIR ಹಾಕ್ಬೇಕಂತ ಹೇಳಿದ್ವಿ. ಈಗಾಗಲೇ ನಾವು ಕೊಟ್ಟಂತ ದೂರು Davanagere ಜಿಲ್ಲಾ SP ವರಿಷ್ಠಾಧಿಕಾರಿ ಬಂದು DSP ಅವರು ಬಂದಿದೆ. ಇವತ್ತು ಹೊನ್ನಾಳಿ ಪೊಲೀಸ್ ಠಾಣೆಗೆ ಇದು ಮುತ್ತಿಗೆ ಅಲ್ಲ ಸುನೀಲ್ ಕುಮಾರ್ರೇ, ಇದು ಮುತ್ತಿಗೆ ಅಲ್ಲ, ನಮ್ಮ ಹೋರಾಟ ಪೊಲೀಸ್ ವಿರುದ್ಧ ಅಲ್ಲ. ನಮಗೆ ವಿಶ್ವಾಸ ಇದೆ. ಯಾವ ಗುಂಡಾಧ್ಯಕ್ಷ 15-20 ಜನರಿಗೆ, ಎಲ್ಲ ಸಮಾಜದ ಯುವಕರಿಗೆ ಹೊಡಿತೀನಿ ಬಡಿತೀನಿ ಅಂತ ಹೊಡೆದಾನೆ, ಈಗಾಗಲೇ ಹೊಡೆತಾನೆ. ಇವತ್ತು congress ರಾಜ್ಯ ಸರ್ಕಾರ ಇರಬಹುದು, ನಮಗೆ ಯಾವ ಲೆಕ್ಕನಿಲ್ಲ. ಸರ್ಕಾರ ಮೊನ್ನೆ ಬಳ್ಳಾರಿಯಲ್ಲಿ ವಿಜಯೇಂದ್ರ ಅವರ ಒಂದು ಅಧ್ಯಕ್ಷ ಸಭೆ ಮಾಡಿ ಉತ್ತರವನ್ನು ಕೊಟ್ಟಿದ್ದೀವಿ. ನಾನು ಹೇಳ್ತಿದ್ದೀನಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ನಮ್ಮ ಪ್ರಜ್ಞಾವಂತ ಮತದಾರರು, ಅಮಾಯಕರು, ಮುಗ್ಧರಿಗೆ ಹೇಳ್ತೀನಿ, ನಾನು ಬದುಕಿರುವವರೆಗೂ ಈಗಾಗಲೇ 2000ದಿಂದ ಈ ಗುಂಡಾಗಿರಿಯನ್ನು ಮಟ್ಟ ಹಾಕಿದ್ದೀವಿ. ನಾವು ಹೇಳ್ತಾ ಇದೀವಿ, ಇವತ್ತು DSP ಕರೆದರೆ ವಿಚಾರಣೆಗೆ ಅಂದ್ರೆ FIR ಆಗ್ಬೇಕು. ಅವರಿಂದ ಗುಂಡಾಗಿರಿ FIR ಹಾಕಿ ಬಂಧಿಸ್ತಾ ಇದ್ರೆ ನಾವೆಲ್ಲ ಮತ್ತೆ ದೊಡ್ಡ ಕರೆ ಕೊಡ್ತೀವಿ. ಕೆಲವರೆಲ್ಲ ಹಳ್ಳಿಗಳಿಂದ ಬಂದಂತವ್ರು ವಾಪಸ್ ಹೋಗಿದ್ರೆ ಮತ್ತೆ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ಹೋರಾಟ ಮಾಡ್ಬೋದಾ? ಎರಡು ಕೈ ಎತ್ರಿ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಯಾಕ್ರಿ ಯಾಕ್ರಿ ಯಾಕ್ರಿ?
ಯಾಕೆ ದೌರ್ಜನ್ಯ ಮಾಡ್ತೀರಿ? ಯಾಕೆ ದೌರ್ಜನ್ಯ ಮಾಡ್ತೀರಿ?
ರೀ, ಹೌದ್ರಿ, ನೀವೇನ್ರಿ ತಪ್ಪೇನಿದೆ?
ನಮ್ಮ ಮುಖಂಡರು ಬಿಡೋದಿಲ್ಲ ಅಂದ್ರೆ ಸರ್ವಾಧಿಕಾರಿ ಏನ್ರಿ?
ತಪ್ಪೇನಿದೆ? ಬಂದು ಸಾಕು.
ನೋಟಿಸ್ ಕೊಟ್ಟಿದ್ದೀವಿ, ನೀವು ಬರ್ರಿ ಸರ್ ಒಳಗಡೆಗೆ.
ರೀ, ಒಂದ್ ನಿಮಿಷ, ನಾನು ಹುಟ್ಟು ಕರ್ಕೊಂಡ್ ಬಂದಲ್ಲ, ತಡೀರಿ ತಡೀರಿ ನೀವು ನೋಡ್ರಿ.
ದೌರ್ಜನ್ಯದೆಲ್ಲ ಪದ್ಧತಿ ಅಲ್ಲ ಸರ್ ಇದು. ನಾವಿಷ್ಟು ಕೋಆಪರೇಟ್ ಮಾಡ್ತೀವಿ ಸರ್ ಎಲ್ಲದಕ್ಕೂ.
ಹೌದ್ರಿ,
ನಾವು ನೋಟಿಸ್ ಕೊಟ್ಟಿದ್ದೀವಿ, ನೀವು ಬರ್ರಿ, ಒಳ ಬರ್ರಿ ನೀವು.
ತಡೀರಿ. 20 ಜನ ಒಳಗೆ ಹೋಗಿದೀವಿ, ಅಲ್ಲಿ 5 ಜನ ಬಿಟ್ಕೊಂಡು. ಆದ್ರೂ ನನ್ನ ಮಾತಿಗೆ ಬೆಲೆ ಕೊಡ ಒಳ ಬಿಡ್ತಾರೆ. ನಾವು ನಿಮ್ಮ ವಿರುದ್ಧ ಅಲ್ಲ ನೋಡ್ರಿ.
ಸರ್, ಎಲ್ಲರೂ ಬಂದ್ರೆ ಪೊಲೀಸ್ ಸ್ಟೇಷನ್ ಸರ್, ಯಾರು ಬರ್ತೀರಿ ಒಂದ್ ಬರ್ರಿ ನೋಟಿಸ್ ಕೊಡೋದು.
ಅವ್ರಿ ಆಯ್ತು.